ನನ್ನ ಹೆಸರು Siddesh ಹುಲಿಬಾಳಿ ಅಂತ. ಇಂದಿನ ವಿಷಯ ಪ್ರಥಮವಾಗಿ ನನ್ನ ವಿಡಿಯೋ ನೋಡ್ತಕ್ಕಂಥದ್ದು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ ಅಂತ ಕೇಳ್ಕೊಳ್ತಾ ಇಂದಿನ ವಿಷಯವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಂದಿನ ವಿಷಯ ತೆಗೆದುಕೊಂಡಿರ್ತಕ್ಕಂಥದ್ದು ಬೃಹತ್ ಪ್ರಯತ್ನ ಸಿದ್ಧಾಂತ. ಇದಕ್ಕೆ the big push theory ಅಂತ ಕರಿತೀವಿ. ಈ ಬೃಹತ್ ಪ್ರಯತ್ನ ಸಿದ್ಧಾಂತವನ್ನು ಪ್ರಥಮವಾಗಿ 1957ರೊಳಗೆ ಪ್ರೊಫೆಸರ್ ಪಾಲ್ ಎನ್ ರೊನಾಲ್ಡ್ ಅವರು ಏನು ಮಾಡ್ತಾರೆ, ಅಭಿವೃದ್ಧಿಪಡಿಸ್ತಾರೆ. ಇದು ಬಿಗ್ ಪುಷ್ ಥಿಯರಿ ಅಥವಾ ಬೃಹತ್ ಪ್ರಯತ್ನ ಸಿದ್ಧಾಂತ ಅಂತ ಕರಿತೀವಿ. ಇಲ್ಲಿ ಬೃಹತ್ ಪ್ರಯತ್ನ ಸಿದ್ಧಾಂತ ಅಂದರೆ ಏನಂತ ತಿಳ್ಕೊಬೇಕು ಮೊದಲು. ಬೃಹತ್ ಪ್ರಯತ್ನ ಸಿದ್ಧಾಂತ ಅನ್ನೋದಿಲ್ಲಿ ಅಭಿವೃದ್ಧಿಶೀಲ ದೇಶಗಳಿಗೆ ಹೊಂದಾಣಿಕೆ ಆಗ್ತಕ್ಕಂಥದ್ದು. ಅಭಿವೃದ್ಧಿಶೀಲ ದೇಶಗಳಿಗೆ ಬೃಹತ್ ಪ್ರಯತ್ನ ಸಿದ್ಧಾಂತವನ್ನೆಲ್ಲಿ ಅವರು ಮಂಡಿಸ್ತಾರೆ. ಅಭಿವೃದ್ಧಿಶೀಲ ಅಂದ್ರೆ ಇನ್ನೂ ಈಗ ಅಭಿವೃದ್ಧಿ ಹೊಂದತಕ್ಕಂಥ ದೇಶ, ಈಗ ಏನಾಗ್ತಾ ಇದೆ, ಅಭಿವೃದ್ಧಿ ಹೊಂದತಕ್ಕಂಥ ದೇಶಗಳಿಗೆ ಬಹಳ ಸಮಸ್ಯೆಗಳಿರ್ತಾವೆ. ಆ ಸಮಸ್ಯೆಗಳನ್ನ ನಿವಾರಣೆ ಮಾಡೋಕೆ ಈ ಬೃಹತ್ ಪ್ರಯತ್ನ ಸಿದ್ಧಾಂತವನ್ನಲ್ಲಿ ಪ್ರಸ್ತುತಪಡಿಸ್ಯಾರ. ಉದಾಹರಣೆ, ಅಭಿವೃದ್ಧಿಶೀಲ ರಾಷ್ಟ್ರಗಳು ಅಂದ್ರೆ ಅಲ್ಲಿ ಬಹಳ ಸಮಸ್ಯೆ ಇರ್ತದೆ. ನಿರುದ್ಯೋಗ ಸಮಸ್ಯೆ ಇರ್ತದೆ, ಬಂಡವಾಳ ಸಮಸ್ಯೆ ಇರ್ತದೆ, ವಸತಿ ಸಮಸ್ಯೆ ಆಗಿರ್ಬೋದು, ಮೂಲಭೂತ ಸೌಕರ್ಯಗಳ ಸಮಸ್ಯೆ ಆಗಿರ್ಬೋದು, ಸಾರಿಗೆ ಸಂಪರ್ಕ, ವಿದ್ಯುತ್, ಕೈಗಾರಿಕೆಗಳ ಸಮಸ್ಯೆ, ಬಂಡವಾಳ ಸಂಚಯನದ ಸಮಸ್ಯೆ, ಆಮೇಲೆ ನಿರುದ್ಯೋಗ ಸಮಸ್ಯೆ, ಇವೆಲ್ಲ ಕೂಡ ಇರ್ತಾವೆ. ಬಹಳ ಸಮಸ್ಯೆಗಳು ಕಂಡು ಬರ್ತದೆ. ಅದಕ್ಕೆ ಅಭಿವೃದ್ಧಿಶೀಲ ದೇಶಗಳಿಗೆ ಇದು ಹೊಂದಾಣಿಕೆ ಆಗುವಂತೆ ಬೃಹತ್ ಪ್ರಯತ್ನ ಸಿದ್ಧಾಂತವನ್ನಲ್ಲಿ ಮಂಡಿಸಿದ್ದಾರೆ. ಅಂದ್ರೆ ಅಲ್ಲಿ ಇರ್ತಕ್ಕಂಥ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಉಪಾಯವನ್ನು ಸೂಚಿಸಾಕ ಈ ಸಿದ್ಧಾಂತವನ್ನು ಮಂಡಿಸಲಾಗೈತಿ. ಇದು ಮುಖ್ಯವಾಗಿ ಅಭಿವೃದ್ಧಿಶೀಲ ದೇಶಗಳಿಗೇ ಹೊಂದಾಣಿಕೆ ಆಗುವ ರೀತಿ ಈ ಸಿದ್ಧಾಂತವನ್ನು ಮಂಡನೆ ಮಾಡ್ಯಾರ. ಅದು ಯಾವಾಗ? 1957ರೊಳಗೆ. ಅದು ಯಾರು? ಇಲ್ಲಿ ಪ್ರೊಫೆಸರ್ ಪಾಲ್ ಎನ್ ರೊನಾಲ್ಡೋ ಅವ್ರು ಏನು ಮಾಡ್ಯಾರ, ಈ ಸಿದ್ಧಾಂತವನ್ನು ಪ್ರಸ್ತುತಪಡಿಸ್ಯಾರ. ಅವರ ಒಂದು ಸಿದ್ಧಾಂತದ ಪ್ರಕಾರ ಈ ಎಲ್ಲ ಒಂದು ಸಮಸ್ಯೆಗಳಿಗೆ ಒಂದು ಏನು ಪ್ರಯತ್ನ ಅಂದ್ರೆ ಬೃಹತ್ ಪ್ರಯತ್ನವನ್ನು ಮಾಡಿದಾಗ ಮಾತ್ರ ಏನಾಗ್ತೈತಿ, ಅಭಿವೃದ್ಧಿ ಕಾರ್ಯಗಳು ಸಾಧ್ಯ ಮತ್ತು ದೇಶವೂ ಕೂಡ ಅಭಿವೃದ್ಧಿ ಆಗ ಸಾಧ್ಯ ಅನ್ನೋದನ್ನು ಈ ಸಿದ್ಧಾಂತದ ಒಂದು ತಿರುಳಾಗೈತಿ. ಅಂದ್ರೆ ಅವರ ಸಿದ್ಧಾಂತದ ಪ್ರಕಾರ ಇಲ್ಲಿ ಅಭಿವೃದ್ಧಿಶೀಲ ದೇಶಗಳಿಗೆ ಇದು ಹೊಂದಾಣಿಕೆ ಆಗ್ತೈತಿ. ಯಾಕಂದ್ರೆ ಅಭಿವೃದ್ಧಿಶೀಲ ದೇಶಗಳಿಗೆ ಈಗಾಗಲೇ ಹೇಳ್ತೇನೆ ನಾನು, ಹಲವಾರು ಸಮಸ್ಯೆಗಳಿರ್ತಾವೆ. ನಿರುದ್ಯೋಗ ಸಮಸ್ಯೆ, ಬಡತನ, ಅನಕ್ಷರತೆ, ಬಂಡವಾಳ ಸಂಚಯನದ ಕೊರತೆ, ಇವನ್ನೆಲ್ಲ ನಿವಾರಣೆ ಮಾಡಿದಾಗ ಮಾತ್ರ ಆ ದೇಶ ಅಭಿವೃದ್ಧಿ ಆಗ್ತದೆ. ಅವಕ್ಕೆಲ್ಲದಕ್ಕೂ ಏನು ಮಾಡಬೇಕು, ಬೃಹತ್ ಪ್ರಯತ್ನ ಮಾಡಬೇಕು. ಅದೇ ಸಣ್ಣ ಪುಟ್ಟ ಪ್ರಯತ್ನಗಳಾದ್ರೆ ಅದು ಯಾವುದೇ ರೀತಿಯಾದಂಥ ಅಭಿವೃದ್ಧಿ ಕಾರ್ಯಗಳು ಕಂಡು ಬರಂಗಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಇದಕ್ಕೆ ಅವ್ರು ಏನು ಕರೀತಾರೆ, ಬೃಹತ್ ಪ್ರಯತ್ನ ಸಿದ್ಧಾಂತ ಅಂತ ಹೇಳ್ತಾರೆ. ಮತ್ತು ಇಲ್ಲಿ 4 ಅವಿಭಾಜ್ಯತೆಗಳನ್ನು ಕೂಡ ಕೊಟ್ಟಾರೆ. ಯಾರೀ ಪ್ರೊಫೆಸರ್ ರೊನಾಲ್ಡೋ ಅನ್ನೋರು ಕೂಡ 4 ಪ್ರಮುಖ ಅವಿಭಾಜ್ಯತೆಗಳಲ್ಲಿ ಏನು ಮಾಡ್ಯಾರ, ಈ ಸಿದ್ಧಾಂತವನ್ನು ವಿವರಿಸ್ತಾ ಹೋಗಿದ್ದಾರೆ. ಇಲ್ಲಿ ಪ್ರಥಮವಾಗಿ ತೆಗೆದುಕೊಂಡಿದ್ದೇನ್ರಿ, ಉತ್ಪನ್ನ ಅನುಚಲಿತ ಅವಿಭಾಜ್ಯತೆ ಅಂತ ಕರೀತಾರೆ. ಅದಕ್ಕೆ ಇಲ್ಲಾಂದ್ರೆ ಸಾಮಾಜಿಕ ಮೌಲ್ಯೋತ್ಪಾದಕ ಅವಿಭಾಜ್ಯತೆ ಅಂತ ಕೂಡ ಕರಿತೀವಿ. ಅಂದ್ರೆ ಪ್ರಥಮವಾಗಿ ತೆಗೆದುಕೊಂಡಿರೋದಕ್ಕೆ ಏನಂದ್ರೆ ಇಲ್ಲಿ ಅನಭಿವೃದ್ಧಿ ದೇಶಗಳಲ್ಲಿ ಹಲವಾರು ರೀತಿಯ ಸಮಸ್ಯೆಗಳದಾವೆ. ಆಮೇಲೆ ಅನಭಿವೃದ್ಧಿ ದೇಶಗಳಲ್ಲಿ ಎಲ್ಲದ ಭಾಗದ ಮೇಲೆ ಕೂಡ ಅಥವಾ ಎಲ್ಲ ಕ್ಷೇತ್ರಗಳ ಮೇಲೆ ಕೂಡ ಹಣಕಾಸನ್ನು ಅಥವಾ ಬಂಡವಾಳ ಹೂಡಿಕೆ ಮಾಡಿದಾಗ ಮಾತ್ರ ಅಭಿವೃದ್ಧಿ ಆಗ್ತೈತೆ ಅಂತ ಹೇಳ್ತಾರೆ. ಅಂದ್ರೆ ಈಗ ಉದಾಹರಣೆ ತೆಗೆದುಕೊಂಡ್ರೆ ಉತ್ಪನ್ನದ ಅನುಚಲನತೆ ಅಥವಾ ಸಾಮಾಜಿಕ ಮೌಲ್ಯೋತ್ಪಾದನೆಗಳಂದ್ರೆ ಏನೇನು ಬರ್ತಾವ, ಅಲ್ಲಿ ಕೈಗಾರಿಕೆ ಬರ್ತದ, ಸಾರಿಗೆ ಸಂಪರ್ಕ ಬರ್ತದ, ವಸತಿ ಬರ್ತದ, ಅದೇ ರೀತಿ ಅನಕ್ಷರತೆ, ಬಡತನ, ಬಂಡವಾಳ ಸಂಚಯನ ಇವನ್ನೆಲ್ಲವನ್ನು ಹೋಗಲಾಡಿಸ್ಬೇಕಾದ್ರೆ ಪ್ರಥಮವಾಗಿ ನಾವೇನು ಮಾಡಬೇಕು, ಇಲ್ಲಿ ಎಲ್ಲದರ ಮೇಲೆ ಕೂಡ ಬಂಡವಾಳ ಹೂಡಿಕೆ ಮಾಡಬೇಕು ಅಂತ ಹೇಳ್ತಾರೆ. ಅಂದ್ರೆ ಈಗ ವಸತಿ ಯೋಜನೆಗಳಾಗಲಿ, ಸಾರಿಗೆ ಸಂಪರ್ಕ ಆಗಲಿ, ಅದೇ ರೀತಿ ವಿದ್ಯುತ್ ಶಕ್ತಿ ಆಗಲಿ, ವಿದ್ಯುತ್ ಶಕ್ತಿ ಕೈಗಾರಿಕೆಗಳಾಗಲಿ, ಅದೇ ರೀತಿ ಅನಕ್ಷರತೆ, ಬಡತನ ಇವನ್ನೆಲ್ಲ ನಿವಾರಣೆ ಮಾಡಿದಾಗ ಮಾತ್ರ ಏನಾಗ್ತೈತಿ, ಇದು ಪ್ರಥಮ ಅಂಶ ಇಲ್ಲಿ ಏನಾಗ್ತದೆ, ಯಶಸ್ವಿ ಆಗ ಸಾಧ್ಯ ಅಂತ ಹೇಳ್ತಾರೆ. ಅದನ್ನು ಕೂಡ ಬೃಹತ್ ಪ್ರಯತ್ನದಲ್ಲಿ ಅಲ್ಪ ಸ್ವಲ್ಪ ಬಂಡವಾಳ ಹೂಡಿಕೆ ಮಾಡೋದ್ರಿಂದ ಯಾವುದೇ ರೀತಿಯಾದಂಥ ಅಭಿವೃದ್ಧಿ ಕಾರ್ಯಗಳು ಕಂಡು ಬರಂಗಿಲ್ಲ. ಅಲ್ಲಿ ಕೂಡ ಏನು ಮಾಡಬೇಕು, ಬೃಹತ್ ಪ್ರಮಾಣದಲ್ಲಿ ಬಂಡವಾಳ ಹೂಡಿಕೆ ಮಾಡಿದಾಗ ಮಾತ್ರ ಇದೇನಾಗ್ತದೆ, ಬೃಹತ್ ಪ್ರಯತ್ನ ಸಿದ್ಧಾಂತ ಯಶಸ್ವಿ ಆಗ್ತದೆ ಮತ್ತು ಆ ದೇಶ ಕೂಡ ಅಭಿವೃದ್ಧಿ ಆಗ ಸಾಧ್ಯ ಆಗ್ತದೆ ಅಂತ ಯಾರು ಹೇಳ್ತಾರೆ, ರೊನಾಲ್ಡೋ ಅವರಲ್ಲಿ ಇದನ್ನು ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ಇದಕ್ಕೆ ಏನಂತ ಕರೀತಾರೆ, ಉತ್ಪನ್ನ ಅನುಚಲಿತ ಅವಿಭಾಜ್ಯತೆ ಅಂತ ಕರೀತಾರೆ. ಅಂದ್ರೆ ಅವಿಭಾಜ್ಯತೆ ಅಂದ್ರೆ ವಿಭಾಗ ಮಾಡದೇ ಇರತಕ್ಕಂಥದ್ದಕ್ಕೆ ನಾವು ಅವಿಭಾಜ್ಯತೆ ಅಂತ ಕರಿತೀವಿ. ಅಂದ್ರೆ ಪ್ರಥಮವಾಗಿ ಈಗಾಗಲೇ ಹೇಳ್ತಾರೆ ನಾನು, ಸಾಮಾಜಿಕ ಮೌಲ್ಯೋತ್ಪಾದಕಗಳ ಅವಿಭಾಜ್ಯತೆ ಅಂದ್ರೆ ಈಗಾಗಲೇ ಹೇಳಿದೆ, ಸಾರಿಗೆ ಸಂಪರ್ಕ, ಅದೇ ರೀತಿ ವಿದ್ಯುತ್ ಶಕ್ತಿ ಆಗಿರ್ಬೋದು, ವಸತಿ ಆಗಿರ್ಬೋದು, ಅನಕ್ಷರತೆ, ಬಂಡವಾಳ ಸಂಚಯನ, ಉದ್ಯೋಗಾವಕಾಶಗಳು ಇವನ್ನೆಲ್ಲ ನಿರ್ಮಾಣ ಮಾಡಬೇಕು. ಮತ್ತು ಇವತ್ತು ಎಲ್ಲದರ ಮೇಲೂ ಕೂಡ ಏನು ಮಾಡ್ಬೇಕು, ನಾವು ಬೃಹತ್ ಪ್ರಮಾಣದಲ್ಲಿ ಬಂಡವಾಳ ಹೂಡಿಕೆ ಮಾಡಿದಾಗ ಮಾತ್ರ ಅವು ಯಶಸ್ವಿ ಆಗ ಸಾಧ್ಯ ಅಂತ ಹೇಳ್ತಾರೆ. ಇದು ಒಂದನೇ ಅಂಶ. ಯಾವ್ದ್ರಿ? ಉತ್ಪನ್ನ ಅನುಚಲಿತ ಅವಿಭಾಜ್ಯತೆ ಅಂತ ಬರ್ತದೆ. ಇದು ಒಂದನೇ ಅಂಶ. ಇನ್ನು ಅದೇ ರೀತಿ ಎರಡನೇ ತೆಗೆದುಕೊಂಡ್ರಲ್ಲಿ ಬೇಡಿಕೆಯ ಒಂದು ಅವಿಭಾಜ್ಯತೆ ಅಂತ ಕರೀತಾರೆ. ಇದು ಎರಡನೇ ಅಂಶ. ಅವ್ರು ತೆಗೆದುಕೊಂಡಿರ್ತಕ್ಕಂಥದ್ದೇನು, ಬೇಡಿಕೆಯ ಅವಿಭಾಜ್ಯತೆ. ಅಂದ್ರೆ ಬೇಡಿಕೆ ಯಾವಾಗ ಹೆಚ್ಚಾಗ್ತೈತಿ? ಉದಾಹರಣೆ ಅವರ ಸಿದ್ಧಾಂತದ ಪ್ರಕಾರ ತೆಗೆದುಕೊಂಡ್ರೆ ಬೇಡಿಕೆ ಹೆಚ್ಚಾಗ್ಬೇಕಾದ್ರೆ ನಮ್ಗೆ ಏನು ಬೇಕ್ರಿ? ಮುಖ್ಯವಾಗಿ ನಮ್ದು ಇನ್ನೂ ಅಭಿವೃದ್ಧಿಶೀಲ ರಾಷ್ಟ್ರ, ಹೌದಾ? ಅಭಿವೃದ್ಧಿ ಹೊಂದುತ್ತಿರುವ ರಾಷ್ಟ್ರ. ಅಭಿವೃದ್ಧಿ ಹೊಂದುತ್ತಿರುವ ರಾಷ್ಟ್ರ ಅಂದ್ರೆ ಬೇಡಿಕೆ ಪ್ರಮಾಣ ಹೆಚ್ಚಾಗಬೇಕಾದ್ರೆ ಮೂಲವಾಗಿ ನಮಗೆ ಉದ್ಯೋಗಾವಕಾಶ ಕೊಡಬೇಕು. ಉದ್ಯೋಗಾವಕಾಶ ಕೊಟ್ಟರೆ ಅದರ ತಕ್ಕಂತೆ ವೇತನ ಬೇಕು. ಆಮೇಲೆ ಅಭಿವೃದ್ಧಿಶೀಲ ರಾಷ್ಟ್ರಗಳಲ್ಲಿ ಏನಾಗ್ತದೆ, ಮಾರುಕಟ್ಟೆ ಪ್ರಮಾಣ ಕೂಡ ಕಡಿಮೆ ಇರ್ತದೆ, ಅದೇ ರೀತಿ ಬೇಡಿಕೆ ಕಡಿಮೆ ಇರ್ತದೆ, ಸರಕು ಸೇವೆಗಳ ಉತ್ಪಾದನೆ ಕಡಿಮೆ ಇರ್ತದೆ. ಇವುಗಳನ್ನೆಲ್ಲವನ್ನು ಹೆಚ್ಚು ಮಾಡಬೇಕಾದ್ರೆ ಮುಖ್ಯವಾಗಿ ನಮಗೇನು ಕೊಡಬೇಕು, ಮೊದಲು ಮೂಲವಾಗಿ ಉದ್ಯೋಗಾವಕಾಶ ಕೊಡಬೇಕು. ಉದ್ಯೋಗಾವಕಾಶ ಕೊಟ್ಟರೆ ನಮಗೇನಾಗ್ತದೆ, ಉದ್ಯೋಗಾವಕಾಶಗಳಿಂದ ನಮ್ಮದು ಆದಾಯದ ಪ್ರಮಾಣ ಹೆಚ್ಚಾಗ್ತದೆ, ಆರ್ಥಿಕ ಪರಿಸ್ಥಿತಿ ಸುಧಾರಿಸ್ತದೆ. ಅದರ ನಂತರ ಸರಕು ಸೇವೆಗಳಿಗೆ ಬೇಡಿಕೆ ಪ್ರಮಾಣ ಬರೋಕ್ಕೆ ಸಾಧ್ಯ ಆಗ್ತದೆ. ಈಗ ನಮ್ಮಲ್ಲೇನೋ ಉದ್ಯೋಗಾವಕಾಶ ಇರಲಿಲ್ಲ ಅಂದ್ರೆ ಯಾವುದೇ ರೀತಿಯ ಸರಕು ಸೇವೆಗಳಿಗೂ ಕೂಡ ಬೇಡಿಕೆ ಪ್ರಮಾಣ ಬರಂಗಿಲ್ಲ. ಹಾಗಾಗಿ ಉದ್ಯೋಗಾವಕಾಶಗಳನ್ನು ಕೊಡೋದು ಕೂಡ ಮುಖ್ಯ. ಇಲ್ಲಿ ಬೇಡಿಕೆ ಪ್ರಮಾಣ ಯಾವಾಗ ಹೆಚ್ಚಾಗ್ತೈತೆ ಅಂದ್ರೆ ನಮಗೆ ಉದ್ಯೋಗಾವಕಾಶಗಳನ್ನು ಕೊಟ್ಟಾಗ ಮಾತ್ರ ಬೇಡಿಕೆ ಪ್ರಮಾಣ ಹೆಚ್ಚಾಗ ಸಾಧ್ಯ. ಯಾಕಂದ್ರೆ ನಮಗೆ ಉದ್ಯೋಗಾವಕಾಶ ಸಿಕ್ತಂದ್ರೆ ಅದರ ತಕ್ಕ ಆದಾಯ ಸಿಗ್ತದೆ, ಆದಾಯಕ್ಕೆ ತಕ್ಕಂತೆ ನಾವೇನಾಗ್ತೀವಿ, ಸರಕು ಸೇವೆಗಳಿಗೆ ಕೂಡ ಬೇಡಿಕೆ ಬರ್ತದೆ. ಅಂದ್ರೆ ಕೊಂಡುಕೊಳ್ಳೋ ಶಕ್ತಿ ನಮ್ಮಲ್ಲಿ ಆವಾಗ ಏನಾಗ್ತದೆ ರೀ, ಅಲ್ಲಿ ಕಂಡು ಬರ್ತದೆ. ಯಾವಾಗ? ಉದ್ಯೋಗಾವಕಾಶ ಕೊಟ್ಟಾಗ. ಯಾಕಂದ್ರೆ ನಮ್ಮ ಕಡೆ ಕೊಂಡುಕೊಳ್ಳೋ ಶಕ್ತಿ ಅಂದ್ರೆ ಏನು, ಆದಾಯ ಅಥವಾ ವೇತನ. ಅದು ನಮಗೆ ಯಾವಾಗ ಕಂಡು ಬರ್ತದೆ ಅಂದ್ರೆ ಉದ್ಯೋಗಾವಕಾಶಗಳಿದ್ದಾಗ ಮಾತ್ರ ನಮಗೆ ಕೊಂಡುಕೊಳ್ಳೋ ಶಕ್ತಿ ಅಧಿಕವಾಗ್ತದೆ. ಹಾಗಾಗಿ ಬೇಡಿಕೆ ಅವಿಭಾಜ್ಯತೆ ಅಥವಾ ಬೇಡಿಕೆ ಪ್ರಮಾಣ ಹೆಚ್ಚಳ ಆಗಬೇಕಾದ್ರಲ್ಲಿ ಕೂಡ ಏನಾಗ್ತದೆ, ಅಭಿವೃದ್ಧಿಶೀಲ ದೇಶಗಳಲ್ಲಿ ಹೆಚ್ಚಾಗಿ ಉದ್ಯೋಗಾವಕಾಶಗಳ ನಿರ್ಮಾಣ ಆಗಬೇಕು. ಅದು ಯಾವುದೇ ರೀತಿಯಾಗಿರಲಿ, ಕೈಗಾರಿಕೆಗಳಲ್ಲಾಗಲಿ ಅಥವಾ ಸಾರಿಗೆ ಸಂಪರ್ಕ, ಯಾವುದೇ ರೀತಿಯಾದಂಥ ಒಂದು ಕೈಗಾರಿಕಾ ಕ್ಷೇತ್ರಗಳಲ್ಲಿ ನಮಗೆ ಉದ್ಯೋಗಾವಕಾಶಗಳು ಸಿಕ್ಕಾಗ ಮಾತ್ರ ಏನಾಗ್ತದೆ, ಬೇಡಿಕೆ ಅವಿಭಾಜ್ಯತೆ ಅನ್ನೋದು ಯಶಸ್ವಿ ಆಗ ಸಾಧ್ಯ. ಅವಾಗ ನಾವು ಅದಕ್ಕೂ ಕೂಡ ಬೃಹತ್ ಪ್ರಯತ್ನ ಮಾಡಬೇಕು. ಕೇವಲ ಒಂದೇ ಕೈಗಾರಿಕೆ ಮೇಲೆ ನಾವು ಹೂಡಿಕೆಯನ್ನು ಮಾಡೋ ಬದಲಾಗಿ ಅಲ್ಲಿರ್ತಕ್ಕಂಥ ಎಲ್ಲ ಕೈಗಾರಿಕೆಗಳ ಮೇಲೆ ಕೂಡ ಹೂಡಿಕೆ ಮಾಡ್ತಾ ಹೋಗಬೇಕು. ಹೂಡಿಕೆ ಮಾಡ್ತಾ ಹೋದಾಗ ಆವಾಗ ಏನಾಗ್ತೈತಿ, ಎಲ್ಲ ಕೈಗಾರಿಕೆಗಳು ಕೂಡ ಬೆಳವಣಿಗೆ ಆಗ್ತಾವೆ, ಅದರ ತಕ್ಕ ಉದ್ಯೋಗಾವಕಾಶಗಳು ಸಿಗ್ತಾವೆ. ಅದ್ರ ತಕ್ಕ ಏನಾಗ್ತೈತಿ ರೀ, ಪ್ರತಿಯೊಂದು ಕೈಗಾರಿಕೆಗಳು ಕೂಡ ಒಂದಕ್ಕೊಂದು ವಸ್ತುವಿಗೆ ಬೇಡಿಕೆ ಬರ್ತಾ ಹೋಗ್ತದೆ. ಉದಾಹರಣೆ ಈಗ ತೆಗೆದುಕೊಂಡ್ರೆ ನಮ್ದು ಯಾವುದಾದ್ರೂ ಒಂದು ಶೂ ಆಗಲಿ ಅಥವಾ ಲೇಸ್ ಕಂಪನಿ ಆಗಲಿ, ಅಥವಾ ಅಂದ್ರಲ್ಲಿ ಶೂಗಳಿಗೆ ಬೇಡಿಕೆ ಬಂದೈತೆ ಅಂದ್ರೆ ಆಟೋಮೆಟಿಕ್ಲಿ ಲೇಸ್ಗಳಿಗೂ ಕೂಡ ಬೇಡಿಕೆ ಬಂದೈತಿ ಅಂತ ಅರ್ಥ. ಆ ರೀತಿ ಒಂದಕ್ಕೊಂದು ಕೈಗಾರಿಕೆಗಳಲ್ಲೂ ಕೂಡ ಬೇಡಿಕೆ ಪ್ರಮಾಣ ಏರ್ತಾ ಹೋಗ್ತದೆ. ಅದಕ್ಕೆ ಅನುಗುಣವಾಗಿ ಏನಾಗ್ತೈತಿ ರೀ, ಅಲ್ಲಿ ಕೊಂಡುಕೊಳ್ಳುವ ಶಕ್ತಿ ಕೂಡ ಅಧಿಕವಾಗ್ತಾ ಹೋಗ್ತದೆ. ಯಾರ್ದ್ರು ಉದ್ಯೋಗಾವಕಾಶಗಳ ಪಡೆದಂಥ ಕಾರ್ಮಿಕರು, ಯಾಕಂದ್ರೆ ವೇತನ ಪಡೆಯೋದ್ರಿಂದ ಅವ್ರದ್ದು ಅಲ್ಲಿ ಏನಾಗ್ತದೆ, ಬೇಡಿಕೆ ಪ್ರಮಾಣ ಕೂಡ ಅಧಿಕವಾಗ್ತಾ ಹೋಗ್ತದೆ. ಅಲ್ಲಿ ಬೃಹತ್ ಪ್ರಯತ್ನ ಅನ್ನೋದು ಬಹಳ ಮುಖ್ಯ. ಅವರು ರೊನಾಲ್ಡೋ ಅವರು ಹೇಳಿದ್ದು ಕೂಡ ಅದೇ, ಬೃಹತ್ ಪ್ರಯತ್ನ ಅನ್ನೋದು ಮುಖ್ಯ. ಬೇಡಿಕೆ ಪ್ರಮಾಣ ಏರಬೇಕಾದ್ರೂ ಕೂಡ ಎಲ್ಲ ಇರತಕ್ಕಂಥ ಕ್ಷೇತ್ರಗಳ ಮೇಲೂ ಕೂಡ ಹೂಡಿಕೆ ಪ್ರಮಾಣ ಕೂಡ ಬೃಹತ್ ಪ್ರಮಾಣದಲ್ಲಿರಬೇಕು. ಅದು ಎಲ್ಲ ಕೈಗಾರಿಕೆಗಳಲ್ಲಿ ಬರ್ತಕ್ಕಂಥ ಅಂಶ ಆಗಿರ್ಬೋದು. ಅದು ಕೂಡ ಎರಡನೇ ಅಂಶ. ಇನ್ನು ಉಳಿತಾಯ ನೀಡಿಕೆ ಅವಿಭಾಜ್ಯತೆ ಅಂದರೆ ಈಗ ನಾನು ಹಾಗಾಗಿ ಸಂಕ್ಷಿಪ್ತವಾಗಿ ತೆಗೆದುಕೊಂಡ್ರೆ, ಈಗ ನಮ್ಮದು ಉಳಿತಾಯದ ನೀಡಿಕೆ ಪ್ರಮಾಣ ಅಥವಾ ಉಳಿತಾಯದ ಪ್ರಮಾಣ ಯಾವಾಗ ಹೆಚ್ಚಾಗ್ತೈತೆ ಅಂದ್ರೆ ನಮಗೆ ಉದ್ಯೋಗ ಅವಕಾಶಗಳು ಸಿಕ್ಕಾಗ ಮತ್ತು ನಮ್ಮದು ವೇತನ ಪ್ರಮಾಣ ಅಧಿಕವಾಗಿದ್ದಾಗ ಅಂದಾಗ ನಾವೇನು ಮಾಡ್ಬೋದು ರೀ, ಉಳಿತಾಯ ಪ್ರವೃತ್ತಿಯನ್ನು ಹೆಚ್ಚುಗೊಳಿಸ್ಬೋದು. ನಮ್ಮ ಉಳಿತಾಯ ಪ್ರವೃತ್ತಿ ಯಾವಾಗ ಹೆಚ್ಚಾಗ್ತೈತೆ ಅಂದ್ರೆ ನಮಗೆ ಸರಿಯಾದ ಉದ್ಯೋಗಾವಕಾಶ ಸಿಕ್ತು, ಅದರ ತಕ್ಕ ವೇತನ ಸಿಕ್ಕಾಗ ನಮ್ಮದು ಖರ್ಚು ವೆಚ್ಚವನ್ನು ಎಲ್ಲ ತೆಗೆದ ನಂತರ ನಮ್ಗೆ ಉಳಿತಾಯ ಅನ್ನೋದು ಕಂಡು ಬರ್ತದೆ. ಹಾಗಾಗಿ ಅಲ್ಲಿಯೂ ಕೂಡ ಬೃಹತ್ ಪ್ರಯತ್ನ ಬಹಳ ಮುಖ್ಯ. ಯಾಕಂದ್ರೆ ಉಳಿತಾಯ ಪ್ರವೃತ್ತಿ ಮಾಡ್ಕೊಳ್ಬೇಕಾದ್ರೆ ನಮಗೇನು ಬೇಕು, ಸರಿಯಾದ ಉದ್ಯೋಗಾವಕಾಶ, ಅದರ ತಕ್ಕ ಅಭಿವೃದ್ಧಿ, ರಾಷ್ಟ್ರ ಕೂಡ ಏನಾಗ್ತಿರ್ಬೇಕು, ಚೆನ್ನಾಗಿ ಅಭಿವೃದ್ಧಿ ಹೊಂದ್ತಾ ಇರಬೇಕು. ಅಂದಾಗ ನಾವು ಉಳಿತಾಯವನ್ನು ಕೂಡ ಮಾಡೋಕ್ಕೆ ಸಾಧ್ಯ ಅಂತ ಹೇಳ್ತಾರೆ. ಹಾಗಾಗಿ ಉಳಿತಾಯದ ಪ್ರವೃತ್ತಿಯನ್ನು ಬೆಳೆಸ್ಕೊಳ್ಬೇಕಾದ್ರೂ ಕೂಡ ಅಲ್ಲಿ ನಮ್ಗೆ ಏನು ಬೇಕು, ಸರಿಯಾದ ಉದ್ಯೋಗಾವಕಾಶ ಬೇಕು ಮತ್ತು ಎಲ್ಲ ಕ್ಷೇತ್ರಗಳ ಮೇಲೆ ಕೂಡ ಹೂಡಿಕೆ ಪ್ರಮಾಣ ಅನ್ನೋದು ಮುಖ್ಯವಾಗಿರ್ತದೆ ಅಂತ ಹೇಳ್ತಾರೆ. ಲಾಸ್ಟ್ ಒನ್ ಮನೋಪ್ರವೃತ್ತಿಯ ಅವಿಭಾಜ್ಯತೆ ಅಂದ್ರೆ ಪ್ರತಿಯೊಬ್ಬ ವ್ಯಕ್ತಿಗೂ ತಾನು ಅಭಿವೃದ್ಧಿ ಆಗ್ಬೇಕನ್ನೋದು ಮನೋವೃತ್ತಿಯಲ್ಲಿ ಬರಬೇಕು. ಅಂದ್ರೆ ಸ್ವ ಇಚ್ಛೆಯಿಂದ ಏನು ಮಾಡ್ಬೇಕವ ಆ ಕೆಲಸ ಕಾರ್ಯಗಳನ್ನು ಮತ್ತು ಸ್ವ ನಿರ್ಧಾರವನ್ನು ಕೈಗೊಂಡಾಗ ಮಾತ್ರ ಏನಾಗ್ತೈತಿ, ಆ ದೇಶ ಅಭಿವೃದ್ಧಿ ಆಗಕ್ಕೆ ಸಾಧ್ಯ. ಅದು ಬೃಹತ್ ಪ್ರಯತ್ನವಾಗಿರಬೇಕು. ಅಥವಾ ಈಗ ನಾವು ಏನಾದರೂ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ ಅಂದ್ರೆ ಅಷ್ಟಕ್ಕೆ ಬಿಡಬಾರ್ದು, ಅಂದ್ರೆ ಅದರಲ್ಲಿ ಸತತ ಪ್ರಯತ್ನ ಇರಬೇಕು, ಸತತ ಅಲ್ಲಿ ಶ್ರಮ ಪಡಬೇಕು. ಅಂದಾಗ ನಾವೇನಾಗ್ತವ್ರಿ, ನಮ್ಮ ಮನೋವೃತ್ತಿ ಕೂಡ ಚೇಂಜ್ ಆಗ್ತದೆ, ಆಮೇಲೆ ಆ ದೇಶದ ಅಭಿವೃದ್ಧಿ ಪಥ ಕೂಡ ಸಂಚಲನ ಆಗ್ತಾ ಇರ್ತದೆ, ಅಂದ್ರೆ ಕಂಟಿನ್ಯೂಸ್ ಆಗಿರ್ತದೆ ಅಂತ ಹೇಳ್ಬೋದು. ಅಂದಾಗ ಆ ದೇಶ ಅಭಿವೃದ್ಧಿ ಆಗಕ್ಕೆ ಸಾಧ್ಯ. ಹಾಗಾಗಿ ಇಲ್ಲಿ ಮನೋಪ್ರವೃತ್ತಿ ಅವಿಭಾಜ್ಯತೆ ಕೂಡ ಪ್ರಮುಖ. ಇವೆಲ್ಲವನ್ನು ಕೂಡ ಏನು ಮಾಡ್ಯಾರ ಇಲ್ಲಿ ಪ್ರೊಫೆಸರ್ ರೊನಾಲ್ಡೋ ಅವರು ಕೂಡ ಬೃಹತ್ ಪ್ರಯತ್ನ ಮಾಡ್ಯಾರ. ಅಂದ್ರೆ ಒಂದು ರಾಷ್ಟ್ರ ಅಭಿವೃದ್ಧಿ ಆಗ್ಬೇಕಾದ್ರೆ ಅಥವಾ ಅಭಿವೃದ್ಧಿ ಅಂಶಗಳು ಕಂಡು ಬರಬೇಕಾದ್ರಲ್ಲಿ ಬೃಹತ್ ಪ್ರಯತ್ನ ಅನ್ನೋದು ಮುಖ್ಯ. ಅದು ಆಗಲೇ ಹೇಳಿದೆ, ಇಲ್ಲಿ ಸಾಮಾಜಿಕ ಮೂಲೋತ್ಪಾದಕ ಆಗಿರ್ಬೋದು, ಬೇಡಿಕೆ ಪ್ರಮಾಣ ಆಗಿರ್ಬೋದು, ಅದೇ ರೀತಿ ಉಳಿತಾಯ ನೀಡಿಕೆ ಆಗಿರ್ಬೋದು, ಅದೇ ರೀತಿ ಲಾಸ್ಟ್ ಒನ್ ಮನೋಪ್ರವೃತ್ತಿ ಅವಿಭಾಜ್ಯತೆ. ಇವೆಲ್ಲ ಅಂಶಗಳು ಕೂಡ ಅಲ್ಲಿ ಚೆನ್ನಾಗಿ ಅಭಿವೃದ್ಧಿ ಹೊಂದಿದಾಗ ಮಾತ್ರ ಆ ದೇಶ ಏನಾಗ್ತದೆ, ಅಭಿವೃದ್ಧಿ ದೇಶವಾಗಿ ಕಂಡು ಬರ್ತದೆ ಮತ್ತು ಅಭಿವೃದ್ಧಿ ಹೊಂದುತ್ತಿರುವ ರಾಷ್ಟ್ರವಾಗಿ ಕೂಡ ಕಂಡು ಬರೋಕ್ಕೆ ಸಾಧ್ಯ ಅಂತ ಹೇಳ್ಬೋದು. ಅಂದ್ರಲ್ಲಿ ಮುಖ್ಯವಾಗಿ ಏನು ಬೇಕು, ಬೃಹತ್ ಪ್ರಯತ್ನ ಅನ್ನೋದು ಬೇಕು. ಅಂದ್ರೆ ಉದಾಹರಣೆಗೆ ನಾನು ಹೇಳ್ಬೇಕಂದ್ರೆ ಯಾವುದಾದ್ರೂ ಒಂದು ಈಗ ನಮ್ಮದು ಕಾರು ಅಥವಾ ಎಲ್ಲೋ ಹೂಳ್ನಾಗ ಕೂತ್ಕೊಂಡಿರ್ತದೆ ಅಥವಾ ಉಸುಕಿನಲ್ಲಿ ಏನಾದರೂ ಸಿಕ್ಕೊಂಡಿರ್ತದೆ, ಅದಕ್ಕೆ ನಾವು ಕೇವಲ ಸ್ವಲ್ಪ ಪುಷ್ ಮಾಡಿದ್ರೆ ಮುಂದೆ ಹೋಗಲ್ಲ. ಅದೇ ರೀತಿ ಅದಕ್ಕೆ ನಾವು ಬೃಹತ್ ಪ್ರಯತ್ನ ಅಂದರೆ ಹೆಚ್ಚಿನ ಪ್ರಯತ್ನ ಮಾಡಿ ಪುಷ್ ಮಾಡಿದಾಗ ಯಾವ ರೀತಿ ಮುಂದೆ ಹೋಗ್ತದ, ಆ ರೀತಿ ಕೂಡ ಒಂದು ರಾಷ್ಟ್ರ ಅಭಿವೃದ್ಧಿ ಆಗಬೇಕಾದ್ರೆ ಬೃಹತ್ ಪ್ರಯತ್ನ ಅನ್ನೋದು ಮುಖ್ಯ. ಅದು ಎಲ್ಲ ಕ್ಷೇತ್ರಗಳ ಮೇಲೆ ಕೂಡ ಆಗಿರ್ಬೋದು, ಶಿಕ್ಷಣ ಆಗಿರ್ಬೋದು, ಉದ್ಯೋಗಾವಕಾಶ ಆಗಿರ್ಬೋದು, ಬಡತನ ಆಗಿರ್ಬೋದು, ಅದೇ ರೀತಿ ಅಲ್ಲಿ ನಿವಾರಣೆ ಮಾಡ್ತಕ್ಕಂಥ ಕ್ರಮಗಳಾಗಿರ್ಬೋದು. ಈ ಥರದ್ದು ಎಲ್ಲದರ ಮೇಲೆ ಕೂಡ ನಾವು ಹೂಡಿಕೆ ಮಾಡಿದಾಗ ಮಾತ್ರ ಆ ದೇಶ ಏನಾಗ್ತದೆ, ಬೃಹತ್ ಪ್ರಯತ್ನದಿಂದ ಮಾತ್ರ ಅಭಿವೃದ್ಧಿ ಆಗಕ್ಕೆ ಸಾಧ್ಯ ಅಂತ ಹೇಳ್ತಾರೆ. ಹಾಗಾಗಿ ರೊನಾಲ್ಡೋ ಅವರು ಕೂಡ ಇಲ್ಲಿ ಏನು ಮಾಡ್ಯಾರ, ಪ್ರೊಫೆಸರ್ ಪಾಲ್ ಎನ್ ರೊನಾಲ್ಡೋ ಅವರು ಕೂಡ ತಮ್ಮ ಬೃಹತ್ ಪ್ರಯತ್ನ ಸಿದ್ಧಾಂತವನ್ನು ಈ ರೀತಿಯಾಗಿ ವ್ಯಕ್ತಪಡಿಸಿದ್ದಾರೆ. ಇದು ಒಂದು ಸ್ವಲ್ಪ ಮಾಹಿತಿ ಅಥವಾ ಅಲ್ಪ ಮಾಹಿತಿಯನ್ನು ನನಗೆ ತಿಳಿದ ಒಂದು ಮಟ್ಟಿಗೆ ನಾನು ಇಲ್ಲಿ ನಿಮಗೆ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಕೂಡ ಧನ್ಯವಾದ ಹೇಳ್ತೀನಿ. ಮತ್ತು ಈ ವಿಷಯ ಕೂಡ ನನಗೆ ಅರ್ಥವಾದ ರೀತಿಯಲ್ಲಿ ನಿಮಗೆ ನಾನು ಅರ್ಥ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಹಾಗಾಗಿ ನನ್ನ ಒಂದು ಚಾನಲ್ನಲ್ಲಿ ನೋಡ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಾಗಲಿ ಅಥವಾ ಎಲ್ಲ ಒಂದು ವೀಕ್ಷಕರಾಗಲಿ ಏನು ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ ಅಂತ ಹೇಳ್ಕೊತಾ ಇಂದಿನ ವಿಷಯವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಎಲ್ಲರಿಗೂ thank you.